ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಇದ್ದೀನಿ ಅಂದ್ರೆ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು, ಅವಿನ್ಯೂ ರೋಡಲ್ಲಿರುವಂಥ ಶ್ರೀ ಕೃಪಾ ಸಿಲ್ಕ್ಸ್ ಪಕ್ಕದ ಸಂಧಿ. ಸೊ ಟಿ ಎನ್ ಶೆಟ್ಟಿ ಲೇನಲ್ಲಿ ಸೂಪರ್ ಆಗಿರುವಂಥ ಮನಿ ಸ್ಯಾರೀಸ್ಗೆ ಹೋಗ್ತಾ ಇದ್ದೀವಿ. ನೂರ ಹತ್ತು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ತುಂಬಾ ಅಫೋರ್ಡಬಲ್ ರೇಂಜು, ಒಳ್ಳೆ ಒಳ್ಳೆ ವೆರೈಟೀಸ್ಗಳಿದೆ. ಸೊ ಡೈಲಿ ವೇರ್ ಸೀರೆ, ಫ್ಯಾನ್ಸಿ ಸೀರೆ, ಪೂನಂ ಸೀರೆ, ಆಮೇಲೆ ಏನು ಹೇಳೋದು ಇವಾಗ ಟ್ರೆಂಡಲ್ಲಿರುವಂಥ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳು, ಎಲ್ಲ ಥರದ ಸೀರೆಗಳು ಇಲ್ಲಿ ನಿಮಗೆ ಸಿಕ್ಕುತ್ತೆ. ಕಾಟನ್ ಸೀರೆಗಳೆಲ್ಲ ಸೂಪರ್ ಆಗಿದೆ. ಲಿನನ್ ಕಾಟನ್ ಸೀರೆಗಳೆಲ್ಲ ಆಸಮ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜು, ಒಳ್ಳೆ ಒಳ್ಳೆ ವೆರೈಟಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸು. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ. ಸೊ ಈ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿ ನಿಮಗೆ ಮನೀಶ್ ಸ್ಯಾರೀಸ್ ಅವರ ಎರಡು ಸ್ಟೋರು ಲೊಕೇಟ್ ಆಗಿರುತ್ತೆ. ನಾನು ಮೊದಲೇ ಹೇಳ್ದಂಗೆ ನೂರ ಹತ್ತು ರೂಪಾಯಿಂದ ಇಲ್ಲಿ ಸೀರೆಗಳೆಲ್ಲ ಸಿಗುತ್ತೆ ಅನ್ನಲ್ಲ. ಸೊ ಎಲ್ಲ ಥರದ ಕಲೆಕ್ಷನ್ಸು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ನಿಮಗೆ ಏನಾದರೂ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಅಂಗಡಿ ವಿಸಿಟ್ ಮಾಡಿ. ತುಂಬ ಒಳ್ಳೆ ಕಲೆಕ್ಷನ್ಸು, ಒಂದು ಒಳ್ಳೆ ಡಿಸೈನರ್ ಸೀರೆಗಳೆಲ್ಲ ಬೇಕು ಅಂದರೂ ಕೂಡ ನೀವು ಖಂಡಿತ ಅಂಗಡಿ ವಿಸಿಟ್ ಮಾಡಿ ಯಾವ ಸೀರೆಗಳು ಬೇಕಾದರೂ ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಹಲೋ ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀನಿ.
ಎಸ್, ಇವತ್ತಿನ ಕಲೆಕ್ಷನ್ಸ್ ಏನು ಥರ ಬಂದಿದೆ ತೋರಿಸಿ.
ಸ್ವಲ್ಪ ಫ್ಯಾನ್ಸಿ ತೋರಿಸ್ತಾ ಇದ್ದೀನಿ ನೋಡಿ.
ಓಕೆ
ಈಗ ಇದು ಲೋ ಬ್ಲೌಸ್ ಲೋ ರೇಂಜಲ್ಲಿ ತೋರಿಸ್ತಾ ಇದ್ದೀನಿ.
ಓಕೆ
ಇದು ನೋಡಿ ಒನ್ ಟೆನ್ ರುಪೀಸ್ ಬರುತ್ತೆ ವಿದೌಟ್ ಬ್ಲೌಸು, ನೂರ ಹತ್ತು ರೂಪಾಯಿ ನೋಡಿ
ಹ್ಞೂ ನೂರ ಹತ್ತು ರೂಪಾಯಿ. ಸರ್ ಏನು ಸರ್ ಇದೆಲ್ಲ ಒಳ್ಳೊಳ್ಳೆ ಸೀರೆಗಳನ್ನೆಲ್ಲ ನೂರ ಹತ್ತು ರೂಪಾಯಿ ಕೊಟ್ಬಿಟ್ರೆ ಹೇಗೆ ಸರ್?
ಜಸ್ಟ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ನೂರ ಹತ್ತು ರೂಪಾಯಿ ವಿತೌಟ್ ಬ್ಲೌಸು. ನಾನು ಅದನ್ನ ಕರೆಕ್ಟಾಗಿ ಮೆನ್ಷನ್ ಮಾಡಿಬಿಡ್ತೀನಿ. ನಿಮ್ಗೆ ಏನಾದರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮನೇಲಿ ವಯಸ್ಸಾದವರೆಲ್ಲ ಇದ್ದಾರೆ, ಬ್ಲೌಸ್ ಎಲ್ಲ ಅವರು ಏನು ಅಷ್ಟು ಇಷ್ಟಪಡಲ್ಲ ಅನ್ನೋರು ಕೂಡ ನೀವು ಈ ಸೀರೆಗಳನ್ನ ತೊಗೊಂಡೋಗ್ಬೋದು. ಎಸ್ಪೆಷಲಿ ಯಾರಾದರೂ ಸೇಲಿಂಗ್ ಪರ್ಪಸ್ಗೆಲ್ಲ ಇದೆ ಅಂದರೆ ಈ ಸೀರೆಗಳು ಇವಾಗೆಲ್ಲ ಟ್ರೆಂಡಲ್ಲಿ ಏನು ಹೇಳಿ ಸೇಮ್ ಬ್ಲೌಸ್ನೇ ಹಾಕಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸ್ ಎಲ್ಲ ಹಾಕ್ತೀರಾ. ಅಂಥದ್ರಲ್ಲಿ ಈ ಸೀರೆಗಳೆಲ್ಲ ತೊಗೊಂಡು ಹೋಗ್ಬಿಟ್ಟು ನಿಮ್ಗೆ ಇಷ್ಟ ಬಂದಿದ್ದ ಬ್ಲೌಸ್ಗಳ ಜೊತೆಗೆ ಪೇರ್ ಮಾಡ್ಕೊಂಡು ಹೋಗ್ಬೋದು. ಸೇಲಿಂಗ್ ಪರ್ಪಸ್ಗೆಲ್ಲ the best. ನೂರ ಹತ್ತು ರೂಪಾಯಿಗೆ ಆರಾಮ್ಸಾಗಿ ಒಂದು ಸೀರೆ ತೊಗೊಂಡೋಗಿ ಇನ್ನೂರೈವತ್ತು ಮುನ್ನೂರು ರೂಪಾಯಿ ತನಕ ಸೇಲ್ ಮಾಡ್ಬಿಡೋದು. ಸೂಪರ್ ಆಗಿರುವಂಥ ಈ ಕಲೆಕ್ಷನ್ಸ್ ಯಾರಿಗಾದ್ರು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ just two thirty five rupees madam, two thirty five rupees ನೋಡಿ.
Two thirty five super. So friends ನೋಡಿ, ಹ್ಞೂ ಹ್ಞೂ ಹ್ಞೂ
ಫುಲ್ ಟಸಲ್ಸ್ ಬರುತ್ತೆ, ಫುಲ್ ಡಿಜಿಟಲ್ ಪ್ರಿಂಟ್ ಬರುತ್ತೆ ನೋಡಿ, ಈ ಥರ ಬರುತ್ತೆ full digital types.
So friends ಯಾರಿಗಾದ್ರು two thirty five rupees worth ಒಳ್ಳೆ ಸೀರೆ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸಖತ್ ಸಾಫ್ಟ್ ಆಗಿದೆ ಇದು. ಅದೇನು ಚೈನಾ ಸಿಲ್ಕ್ ಅಂತ ಹೇಳ್ತಾರೆ, ಮತ್ತು ಬೇರೆ ಇನ್ನೂ ಏನೇನೋ ನೇಮ್ ಇದೆ ಇದಕ್ಕೆ.
ಬ್ಲೌಸ್ ಕೂಡ ದೊಡ್ಡ ಬರುತ್ತೆ
ಬ್ಲೌಸ್ ಕೂಡ ದೊಡ್ಡ ಬ್ಲೌಸ್ ಬರುತ್ತೆ. ಯಾರಿಗಾದ್ರು ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳು.
ನೋಡಿ. ಇದರಲ್ಲಿ ಕಲರ್ಸು, ಇದರಲ್ಲಿ ಎಷ್ಟು ಕ್ವಾಂಟಿಟಿ ಬೇಕಂತ ಸಿಗುತ್ತೆ.
ಏನು
ಇದರಲ್ಲಿ ಮೋಸ್ಟ್ಲಿ ಮೂವತ್ತು ಮೂವತ್ತು ಡಿಸೈನ್ಸ್ ಇದೆ ಇದರಲ್ಲಿ.
ಚೈನಾ ಕ್ರೇಪ್, ಕರೆಕ್ಟ್, ಇವಾಗಲೇ ಕಂಡುಹಿಡಿದ ನೇಮು. ಎಸ್, ಯಾರಿಗಾದ್ರೂ ಬೇಕು ಅಂದರೆ ಫ್ರೆಂಡ್ಸ್ ಈ ಶೈನಿಂಗ್ ಸ್ಯಾರೀಸ್ಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಬೆಲೆ ಎಷ್ಟು ಅಂತ ಹೇಳಿದ್ರೆ ಇನ್ನೂರ ಐವತ್ತು ರೂಪಾಯಿ ಮಾತ್ರನೇ.
ಟೂ ಫಿಫ್ಟಿ ರುಪೀಸ್
ಓಕೆನಾ, ಒಳ್ಳೆ ಪ್ರೈಸು ನನ್ನ ಕೇಳಿದ್ರಿ ಅಂದರೆ ಒಳ್ಳೆ ಬಡ್ಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್.
ನೋಡಿ.
ಸೂಪರು.
ಇದು ಬರುತ್ತೆ ಸಿಲ್ಕ್ ಟೈಪ್ ಬರುತ್ತೆ.
ಓಕೆ
ಅಂದರೆ full all over digital print type ಬರುತ್ತೆ.
ಓಕೆ
ಇದು ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ ಇರುತ್ತೆ.
five fifty super.
five fifty Rupees.
ಹಾಂ ಹಾಂ
ಇದರಲ್ಲಿ ಎಷ್ಟು ಬೇಕಾ ಡಿಸೈನ್ಸ್ ಇದೆ ನಮ್ಮ ಹತ್ರ. ಕ್ವಾಂಟಿಟಿ ಬೇಕಾ ಕ್ವಾಂಟಿಟಿ ಸಿಗುತ್ತೆ.
ಓಕೆ ಓಕೆ
ಕಲರ್ ಕೂಡ ಚೆನ್ನಾಗಿ ಬರುತ್ತೆ.
ಎಷ್ಟು ಸರ್ ಇದ್ರ ಬೆಲೆ?
ಫೈವ್ ಫಿಫ್ಟಿ ರುಪೀಸ್.
ಐನೂರ ಐವತ್ತು ರೂಪಾಯಿ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಸೋಬರ್ ಲುಕ್ ಕೊಡುವಂಥ ಸೀರೆ ವಿತ್ ಬ್ಲೌಸ್ ಬರುತ್ತೆ, ತುಂಬ ಚೆನ್ನಾಗಿದೆ.
ನೋಡಿ ಬ್ಲೌಸ್ ಹಿಂಗೆ ಇದೆ ನೋಡಿ, ಫುಲ್ ಬ್ಲೌಸ್ ದೊಡ್ಡ ಬರುತ್ತೆ. ಇದರಲ್ಲಿ ಕಲರ್ಸ್ ನೋಡಿ, ಎಲ್ಲ ಸೂಪರ್ ಕಲರ್ಸ್ ಬರುತ್ತೆ.
ಎಸ್.
ಇದರಲ್ಲಿ ಥರ್ಟಿ ಪ್ಲಸ್ ಡಿಸೈನ್ ಸಿಗುತ್ತೆ.
ಹ್ಞೂ ಹ್ಞೂ
ರೇಟ್ ಒಂದೇ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟು ಕ್ವಾಂಟಿಟಿ ಬೇಕಂತ ಕೊಡ್ತೀನಿ ಅದರಲ್ಲಿ.
ಓಕೆ.
ನಮ್ಮ ಹತ್ರ ಮಿನಿಮಮ್ ವೀಡಿಯೋ ಕಾಲ್ ಮಾಡಿದ್ರೆ ಟೆನ್ ಥೌಸಂಡ್ ಇದೆ.
ಹಾಂ
ಆಮೇಲೆ ಸಿಂಗಲ್ಲು ಇಲ್ಲ.
ಹಾಂ ಓಕೆ.
ಹ್ಞೂ ಇದರಲ್ಲಿ ಎಷ್ಟು ಕಲರ್ಸ್ ಇದೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಈ ಕಲೆಕ್ಷನ್ಸ್ ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ಬ್ರಸ್ಸೋ ಇದೆ.
ಹಾಂ ಹಾಂ
ತಿರ್ಗಾ ಈಗ ಇದ್ರ ಟ್ರೆಂಡ್ನಲ್ಲಿ ಆಗಿದೆ ಅದು.
ಎಸ್, ಬ್ರಾಸೋ ಮತ್ತೆ ಟ್ರೆಂಡಲ್ಲಿ ಬಂದಿದೆಯಾ? ಓಕೆ, ಇದೊಂಚೂರು premium brasso.
ತಿರ್ಗಾ ಟ್ರೆಂಡ್ನಲ್ಲಿ ಆಗಿದೆ. Just three fifty premium quality ಇದೆ.
ಹ್ಞೂ
ಇದು ತ್ರೀ ಫಿಫ್ಟಿ ರುಪೀಸ್ ಬೀಳುತ್ತೆ, ಮುನ್ನೂರು ರೂಪಾಯಿ ಐವತ್ತು ರೂಪಾಯಿ.
ಮುನ್ನೂರ ಐವತ್ತು ರೂಪಾಯಿಗೆ ಬ್ರಾಸೋ ಸೀರೆ.
ಇದರಲ್ಲಿ ಎಷ್ಟು ಕ್ವಾಂಟಿಟಿ ಬೇಕಂತ ಸಿಗುತ್ತೆ.
ಹಾಂ
ನಾನು ಜಾಸ್ತಿ ಅಂದರೆ ಕಸ್ಟಮರ್ಗೆ ಕ್ವಾಂಟಿಟಿ ಅಟೆಂಡ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಬೇಕಂತ ಕ್ವಾಂಟಿಟಿ ಕೊಟ್ಬಿಡ್ತೀನಿ.
ಓಕೆ. ಸೊ ಫ್ರೆಂಡ್ಸ್, ಮುನ್ನೂರೈವತ್ತು ರೂಪಾಯಿಗೆ ಬ್ರಾಸೋ ಸೀರೆ ಕೊಡ್ತಾ ಇದ್ರೆ ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಲೌಸ್ ನೋಡ್ರಿ, ಬ್ಲೌಸಲ್ಲೂ ಅಷ್ಟೇ ಆಲ್ ಓವರ್ ಸ್ಯಾರಿ ನಮಗೆ ಬುಟ್ಟ ಬರುತ್ತೆ. ಬ್ಲೌಸಲ್ಲಿ ಬುಟ್ಟ ಬರುತ್ತೆ, ಸ್ಯಾರಿಯಲ್ಲಿ ಬಂದ್ಬಿಟ್ಟು ಈ ಥರ ಫ್ಲೋರಲ್ ಪ್ಯಾಟರ್ನ್ ಬರುತ್ತೆ.
ಹ್ಞೂ ಸಾರಿನಲ್ಲಿನ ಬುಟ್ಟ ಇದೆ, ಫ್ಯಾನ್ಸಿ ಕಲರ್ ಸಿಗತ್ತೆ.
ಓಕೆ.
ಈ ಥರ ಪಿಂಕು ರೆಡ್ ಸಿಗಲ್ಲ, ಎಲ್ಲ ಅಫಿಷಿಯಲ್ ಟೈಪ್ ಕಲರ್ ಸಿಗತ್ತೆ ನೋಡಿ.
ಹ್ಞೂ ಪೇಸ್ಟಲ್ ಶೇಡ್ಸಲ್ಲಿ ಯಾರಿಗಾದ್ರೂ ಬೇಕು ಅಂದರೆ ಈ ಬ್ರಾಸೋ ಸ್ಯಾರೀಸ್ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಮನಿ ಸ್ಯಾರೀಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸು. ಆ್ಯಂಡ್ ಎಲ್ಲರಿಗೂ ಗೊತ್ತು, ಎವ್ರಿ ವೀಕ್ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ವೀಡಿಯೋ ಮಾಡ್ತಾನೆ ಇರ್ತಾರೆ. ಆ್ಯಂಡ್ ಈ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ಕೂಡ ಸಿಲ್ಕ್ ಟೈಪ್ ಬರುತ್ತೆ ಅದು.
ಓಕೆ,
ಫ್ಯಾನ್ಸಿ ಕಲರ್ಸ್ ಬರುತ್ತೆ, ಅಂದರೆ ಕ್ರೀಮ್ ಬೇಸ್ ಕಲರ್ಸ್ ಬರುತ್ತೆ.
ಉಲ್ಟಾ ಅನ್ಸುತ್ತೆ. ಹಾಂ,
ಇದು ಕ್ರೀಮ್ ಕಲರ್ಸ್ ಬರುತ್ತೆ.
ಓಕೆ,
ಇದರಲ್ಲಿ ಯೂನಿಫಾರ್ಮ್ ಬೇಕಂದರೆ ಒಂದೇ ಕಲರ್ ಐವತ್ತು ಪೀಸು ನೂರು ಪೀಸ್ ಬೇಕಂದರೆ ಇದರಲ್ಲಿ ಕೊಟ್ಬಿಡ್ತೀನಿ.
ವಾವ್.
ಆಫೀಸಿಯಲ್ ಟೆಸ್ಟ್ ಇರುತ್ತೆ. ಫುಲ್ ಕಲರ್ ಕೂಡ ಚೆನ್ನಾಗಿರುತ್ತೆ ನೋಡಿ, ಬಾಡಿ ಪ್ರಿಂಟ್ ಟೈಪ್ ಬರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಬ್ಲೌಸ್ ನಿಮಗೆ ಈ ಥರ ಬರುತ್ತೆ. ಓಕೆನಾ?
ಬ್ಲೌಸು ಚೆನ್ನಾಗಿ ಬರುತ್ತೆ ನೋಡಿ.
ಎಸ್.
ಇದರಲ್ಲಿ ಕಲರ್ಸ್ ನೋಡಿ, ಎಲ್ಲ ಫ್ಯಾನ್ಸಿ ಕಲರ್ಸ್ ಇರುತ್ತೆ, ಡಿಫ್ರೆಂಟ್ ಕಲರ್ಸ್.
ಹ್ಞೂ ಹ್ಞೂ ಇದ್ರ ಎಷ್ಟು ಸರ್ ಬೆಲೆ?
ತಮಿಳ್ನಾಡಲ್ಲಿ ಈಗ ಜಾಸ್ತಿ Five fifty rupees.
ಐನೂರ ಐವತ್ತು ರೂಪಾಯಿ. ಇಲ್ಲ, ಒಳ್ಳೆ ಬರ್ತೆ ಸ್ಯಾರಿ ನೋಡಿ, ಚೆನ್ನಾಗಿದೆ.
ಹ್ಞೂ ನೋಡಿ ಎಷ್ಟು ಕಲರ್ ಚೆನ್ನಾಗಿದೆ. ಆಫೀಸಲ್ಲಿ ಟೀಚರ್ ಇದ್ದಾರೆ, ಯಾರಿಗೆ ಗಿಫ್ಟ್ ಕೊಡೋಕ್ಕೆ ಇದ್ದರೆ ಇದರಲ್ಲಿ ಕ್ವಾಂಟಿಟಿ ಪೀಸ್ ಬೇಕಂದರೆ ಒಂದೇ ಕಲರ್ಸ್ ಬೇಕಾ, ಯಾವುದು ಫುಲ್ ಸೆಟ್ ಬೇಕಾ, ಇದರಲ್ಲಿ ಇಮಿಡಿಯೇಟ್ಲಿ ಆರ್ಡ್ರ್ ಕೊಡಿ, ನಾನು ಅಲ್ಲಿ ಬುಕ್ ಮಾಡಿಬಿಡ್ತೀನಿ.
ಹಾಂ ಹ್ಞೂ ಸೂಪರು. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಒಳ್ಳೆ ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ.
ಕಲರ್ಸ್ ಇದು ಜೂಟ್ ಲಿಲನ್ ಬರುತ್ತೆ.
ನೈಸ್ ಸರ್. ಹಾಂ ಹಾಂ
ಇದು ಕೂಡ ಫ್ಯಾನ್ಸಿ ಕಲಂಕಾರಿ ಟೈಪ್ ಬರುತ್ತೆ, ಡಿಫ್ರೆಂಟ್ ಟೈಪ್ಸ್ ಇದೆ.
ಹ್ಞೂ
ಈಗ ನೋಡಿ ಜಸ್ಟ್ ಇದು ಕೂಡ ಫೈವ್ ಫಿಫ್ಟಿ ಇದೆ,
wow, five fifty range.
Five fifty range
Okay.
ನೋಡಿ ಹಿಂಗೆ ಇದೆ ಮೇಡಮ್.
ಹ್ಞೂ
ಇದ್ರಲ್ಲಿ ಹೆಂಗಿದ್ರೆ ವಾಶ್ ಮಾಡಿ ಏನಾಗಲ್ಲ, ಫುಲ್ ಗ್ಯಾರಂಟಿ ಇರುತ್ತೆ.
Okay, Kalamkari ಬ್ಲೌಸು.
colour ಹೋಗಲ್ಲ, ಅಂದರೆ ಕಲರ್ ಹೋಗೋದಿಲ್ಲ ಅದು.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದರೆ ಜೂಟ್ ಲೆನಿನ್ ಸ್ಯಾರಿ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಐನೂರ ಐವತ್ತು ರೂಪಾಯಿ. ಇದೆಲ್ಲ ಬಂದ್ಬಿಟ್ಟು ಸೂಪರ್ ಆಗಿದೆ ಕ್ವಾಲಿಟಿ, ಫ್ಯಾಬ್ರಿಕ್ ಕೂಡ ಅಷ್ಟೇ ಸಖತ್ತಾಗಿದೆ.
ನೋಡಿ,
ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಇದನ್ನೆಲ್ಲ ತೊಗೊಂಡೋಗಿ ಸೇಲ್ ಮಾಡಿದ್ರು ಕೂಡ ಟಕ್ಕಂತ ಸೇಲ್ ಆಗು ಮತ್ತೆ ಬಂದು ಪರ್ಚೇಸ್ ಮಾಡ್ಕೊತೀರ, ಅಷ್ಟು ಸೂಪರ್ ಆಗಿರುವಂಥ ವೆರೈಟಿ.
ಮನೀಶ್ ಸ್ಯಾರೀಸ್ಗೆ ಎವ್ರಿ ವೀಕು ಚೇಂಜ್ ಆಗ್ತಾ ಇರುತ್ತೆ. ಅಂದರೆ ಡಿಸೈನ್ಸ್ ಹೊಸ ಹೊಸ ಆಗ್ತಾ ಇದ್ದೀನಿ.
ಹ್ಞೂ
ಯಾವ ಥರದ ಹೊಸ ಬೇಕಂದರೆ ನಮ್ಮದು ಮಾಡರ್ನ್ ಚಾನಲ್ನಲ್ಲಿ ನೋಡಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಬೇಕಂದರೆ ಹೊಸ ಮಾಡಲ್ ನಿಮಗೆ ನೋಡ್ತಾ ಇರಿ, ಬರ್ತಾ ಇರುತ್ತೆ.
ಬರ್ತಾ ಇರುತ್ತೆ,
ಆಮೇಲೆ ನೀವು ಆರ್ಡರ್ ಬೇಕಂದರೆ ಮಾಡರ್ನ್ ಚಾನಲಲ್ಲಿ ವೀಡಿಯೋ ಇದು ವೀಡಿಯೋನಲ್ಲಿ ನೋಡಿ ನಿಮಗೆ ಎಷ್ಟು ಸಿಗತ್ತೆ.
ನಂಬರ್ ಸಿಗುತ್ತೆ. ಹಾಂ, ಎಸ್, ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ಪ್ಯೂರ್ ಕ್ರೆಸ್ ಬರುತ್ತೆ.
ಓಕೆ.
ರೇಟ್ ಕೂಡ ಅಂದ್ರೆ ಫೈವ್ ನೈಂಟಿ ಫೈವ್ ಇದೆ, just five ninety five.
ಹ್ಞೂ ಹ್ಞೂ ಸೂಪರ್ ಆಗಿದೆಯೇ.
Colour ನೋಡಿದ್ರೆ ಸೂಪರ್ ಕಲರ್ಸ್ ಬರುತ್ತೆ ನೋಡಿ.
ಹಾಂ,
ಹಿಂಗಿದ್ರೆ ವಾಶ್ ಮಾಡಿ ಮಷೀನ್ಗೆ ಹಾಕಿ ಏನಾಗಲ್ಲ ಅದು.
ಓಕೆ.
ಪ್ಯೂರ್ ಕ್ರೆಸ್ ಸೀರಿಯಸ್ ಕಂಪ್ನಿದಿರುತ್ತೆ ಅದು.
ಹಾಂ ಹಾಂ, ಸೂಪರ್.
ಅಂದರೆ ಲಕ್ಷ್ಮೀಪತಿ ವಿಪುಲ್ ಬ್ರ್ಯಾಂಡ್ ಬರುತ್ತಲ್ಲ, ಅದಲ್ಲಿ ಇದೇ ಬ್ರ್ಯಾಂಡ್ನಲ್ಲಿ ಇದೆ ಅದು.
ಹಾಂ, ಓಕೆ.
ನೋಡಿ ಕಲರ್ಸ್.
ಎಲ್ಲ ಸೀರೆಗಳು ನಿಮ್ಮ ಹತ್ರ.
ನಮ್ಮ ಇದು ಈ ಕಂಪ್ನಿ ಇರೋದೆಲ್ಲ ದೊಡ್ಡ ಬ್ಲೌಸ್ ಬರುತ್ತೆ, ದಪ್ಪ ಅವ್ರಿಗೆ ಸಣ್ಣ ಇರಿಗೆ ಎಡಗೆ ಆಗುತ್ತೆ.
ಹ್ಞೂ
ನೋಡಿ ಕಲರ್ ಕೂಡ ಡಿಫ್ರೆಂಟ್ ಟೈಪ್ ಬರುತ್ತೆ.
ಹ್ಞೂ ಹ್ಞೂ
ಕಲರ್ ಕಾಂಬಿನೇಷನ್ ನೋಡಿದ್ರೆ ಟಕ್ ಅಂತ ಸೆಲೆಕ್ಷನ್ ಮಾಡ್ತಾರೆ ಕಸ್ಟಮರ್.
ಹೌದು. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಸೂಪರ್ ಆಗಿದೆ. ಯಾರು ಬೇಕಾದ್ರೂ ಬಂದು ಎಷ್ಟು ಪೀಸ್ ಬೇಕಾದ್ರೂ ಬಂದು ಪರ್ಚೇಸ್.
ಇದೆ ಸೀರೆ ಅದು ಜಾಸ್ತಿ ಜಾಸ್ತಿ ಸೇಲ್ ಮಾಡಿದೆ ಅದು.
ಎಷ್ಟು ಸರ್ ಇದು?
ಇದು ಜಸ್ಟ್ ಸೆವೆನ್ ಸೆವೆಂಟಿ ಫೈವ್ ಇರುತ್ತೆ.
ವಾವ್.
ಇದು ಎಷ್ಟು ಕ್ವಾಂಟಿಟಿ ಬೇಕಾ, ಒಂದೇ ಕಲರ್ ಬೇಕಾ, ಕ್ವಾಂಟಿಟಿ ಬೇಕಾ, ಕಲರ್ ರೇಂಜ್ ಬೇಕಾ, ಇದು ಓನ್ಲಿ ಲಿಮಿಟೆಡ್ ಸ್ಟಾಕ್ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಅದು ರೇಟ್ ಕೂಡ ಆಫರ್ ಐತೆ, ಸೆವೆನ್ ಸೆವೆಂಟಿ ಫೈವ್ ಇರುತ್ತೆ. ಜಾಸ್ತಿ ಕ್ವಾಂಟಿಟಿ ತಗೋ ಅಂದರೆ ಅವ್ರಿಗೆ ಸೆವೆನ್ ಫಿಫ್ಟಿ ಹಾಕ್ಕೊಡ್ತೀನಿ.
ಸೂಪರು ಸರ್. ಈ ಸೀರೆ ಸಖತ್ತಾಗಿದೆ ಸರ್, ನನಗೆ ತುಂಬ ಇಷ್ಟ ಆಯಿತು.
ನೋಡಿ ಬ್ಲೌಸ್ ಕೂಡ ರೇಷ್ಮೆ ಟೈಪ್ ಬ್ರಾಕೆಟ್ ಟೈಪ್ ಹಾಕಿರೋದು ನೋಡಿ.
ಹಾಂ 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 ಹಾಂ
ಇದು ಎಲ್ಲ ಉಟ್ಕೊಂಡಾದ್ಮೇಲೆ ಲುಕ್ ರೇಷ್ಮೆ ಥರ ಕಾಣಿಸ್ತಾರೆ. ಇದು ಕಲರ್ ನೋಡಿ, ಇದು ಕಲರ್ ಕೂಡ ಡಿಫ್ರೆಂಟ್ ಇರುತ್ತೆ ನೋಡಿ, ಕಲರ್ ಡಿಫ್ರೆಂಟ್.
ಕಾಣುತ್ತೆ. ಹಾಂ, ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಈ ಕಲೆಕ್ಷನ್ಸ್ ಎಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟಿ ಇದಾಗಿರುತ್ತೆ.
ಎಲ್ಲ ಕಲರ್ಸ್ ನೋಡಿ ಹೆಂಗಿದೆ ಮೇಡಮ್, ಕಲರ್ಸ್ ನೋಡಿ
ಸಖತ್ತಾಗಿದೆ ಸರ್ ಈ ಸೀರೆ, ನನಗೆ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಸೆವೆನ್ ಸೆವೆಂಟಿ ಫೈವ್ ರುಪೀಸ್ಗೆ ಒಳ್ಳೆ ವರ್ತಿ ಸ್ಯಾರಿ. ಯಾರಾದರೂ ಬೇಕು ಅಂದರೆ ಫ್ರೆಂಡ್ಸ್ ಬನ್ನಿ ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ colours combination super colours.
Perfect.
ನಮಸ್ತೆ ಮೇಡಮ್, ಇದು ಲೋ ಕ್ವಾಲಿಟಿ ಅಂದರೆ ಲೋ ರೇಂಜ್ನಲ್ಲಿ ತೋರಿಸ್ತಾ ಇದ್ದೀನಿ.
ಓಕೆ,
ಇದು ಫುಲ್ ರೇಂಜ್ ಕೂಡ ಕಡಿಮೆ ಇದೆ, only four fifty rupees, just four fifty rupees.
four fifty. Wow.
ಎಷ್ಟು ಕ್ವಾಂಟಿಟಿ ಬೇಕಂತ ತಗೊಳ್ಳಿ, ಆಫರ್ ರೇಟ್ ಇರುತ್ತೆ ಅದು.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಫುಲ್ ಬೆಂಗಳೂರು ಮಾರ್ಕೆಟ್ಗೆ ಸಿಗಲ್ಲ ಈ ರೇಟ್ಗೆ. ಇದು ಪ್ಯೂರ್ ಕ್ವಾಲಿಟಿ ಬರುತ್ತೆ, ಸಿಕ್ಸ್ ತರ್ಟಿ ಪಕ್ಕಾ ಮೀಟರ್ ಬರುತ್ತೆ ನೋಡಿ.
ಹಾಂ ಹಾಂ ಸರ್, ಚೆನ್ನಾಗೈತೆ ಸರ್ ಈ ಸೀರೆ.
ತುಂಬ ತುಂಬ ಕಸ್ಟಮರ್ ತಗೊಂಡು ಹೋದರೆ ಅವ್ರಿಗೆ ಸೇಲ್ ಆಗುತ್ತೆ, ಫಾಸ್ಟ್ ಮೂವಿಂಗ್ ಇರುತ್ತೆ ನೋಡಿ.
ಹ್ಞೂ ಹ್ಞೂ ಓಕೆ.
ಇದು ಕಲರ್ ಕೂಡ ಡಿಫ್ರೆಂಟ್ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾರು ಫೋರ್ ಫಿಫ್ಟಿ ರೇಂಜಲ್ಲಿ ಇವ್ರಿಗೆ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ, ಅಫೋರ್ಡಬಲ್ ಆಗು ಇದೆ, ಕ್ವಾಲಿಟಿ ಕೂಡ ತುಂಬ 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 ಚೆನ್ನಾಗಿದೆ.
ಇದರಲ್ಲಿ ಹಂಡ್ರೆಡ್ ಪ್ಲಸ್ ಡಿಸೈನ್ ಇದೆ. ಈಗ ವೀಡಿಯೋ ಕಾಲ್ ಮಾಡಿದೆ ಎಲ್ಲ ಡಿಸೈನ್ ತೋರಿಸ್ಬಿಡ್ತೇನೆ.
ಹಾಂ ಹಾಂ
ಇದರಲ್ಲಿ ಸೆಲೆಕ್ಷನ್ ಮಾಡಬೇಕಂದ್ರೆ ಮಾಡ್ಬೋದು.
ಓಕೆ. ಸೊ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಇದು ನೋಡಿ ಫುಲ್ ವರ್ಕ್ ಬರುತ್ತೆ. ಅದು ಕೂಡ ಆಫರ್ ರೇಟ್ ಇದರಲ್ಲಿ ಇದರಲ್ಲಿ ಈಗ ಇನ್ಸ್ಟಾಗ್ರಾಮ್, ಮೀಶೋ, ಯೂಟ್ಯೂಬ್, ಚಿಕ್ಕಪೇಟ್ಗೆ ಎಲ್ಲ ಟ್ರೆಂಡ್ ಸ್ಯಾರೀಸ್ ಇದೆ.
ಹ್ಞೂ ಹ್ಞೂ ಓಕೆ.
ಅದು ಎಲ್ಲ ಕಡೆ ಇದೆ thousand fifty, eight seventy five, nine fifty range ಇದೆ. ನಮ್ಮ ಹತ್ರ ಜಸ್ಟ್ ಸಿಕ್ಸ್ ಫಿಫ್ಟಿ ಇದೆ, Just six fifty ಇದೆ.
Six fifty. ವಾವ್.
ಇದರಲ್ಲಿ ಕಲರ್ಸು, ಲೈಟು, ಡಾರ್ಕು, ಪೇಸ್ಟಲ್ ಎಲ್ಲ ಟೈಪ್ ಬರುತ್ತೆ.
ಹಾಂ ಹಾಂ
ಎಷ್ಟು ಕ್ವಾಂಟಿಟಿ ಬೇಕಂದ್ರೆ ಸಿಗೋದು ಅದನ್ನು ನೋಡಿ.
ಓಕೆ.
ಇದು ಕೂಡ ಬ್ಲೌಸು ನೋಡಿ ವರ್ಕ್ ಬರುತ್ತೆ.
ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಆರುನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಸರ್ ಹೇಳ್ದಂಗೆ ಏಳ್ನೂರು, ಎಂಟುನೂರ ಐವತ್ತು, ಸಾವಿರ, ಸಾವಿರದ ಐವತ್ತು ರೂಪಾಯಿ ತನಕ ಈ ರೇಂಜಸ್ ಎಲ್ಲ ಇದೆ.
ಕಲರ್ಸ್
ಇನ್ಸ್ಟಾಗ್ರಾಮ್ ಟ್ರೆಂಡಿ ಸೀರೆ ಇದು. ಸೊ ಯಾರಾದರೂ ನೋಡ್ತಾ ಇದ್ರ ಅಂದ್ರೆ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲೂ ಅಷ್ಟೇ ನಿಮಗೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಕಲರ್ಸ್ ಅಲ್ಲಿ ನಿಮಗೆ ಅವೈಲಬಲ್ ಇದೆ. ಸೊ
ಕಲರ್ ನೋಡಿ, ಕಲರ್ ಹಿಂಗಿದೆ ಎಲ್ಲ ಡಾರ್ಕು, ಪೇಸ್ಟಲ್ ಟೈಪ್ಸು ಎಲ್ಲ ಮೈನ್ ಕಲರ್ಸ್ ಬರುತ್ತೆ.
ಓಕೆ.
ಕಸ್ಟಮರ್ ಇಷ್ಟ ಆಗುತ್ತೆ ಆ ಥರ ಕಲರ್ ರೆಡಿ ಮಾಡಿಸಿರೋದು ನೋಡಿ, different colours.
ಹಾಂ ಹಾಂ Okay. So friends, ಯಾರಿಗಾರು ಈ ಕಲರ್ಸ್ ಎಲ್ಲ ಕಲೆಕ್ಷನ್ಸ್ ಎಲ್ಲ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಫುಲ್ ಬ್ಲ್ಯಾಕ್ ಸ್ಯಾರೀಸ್ ಬರುತ್ತೆ. ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಟ್ರೆಂಡ್ ಸ್ಯಾರೀಸ್ ಇದೆ ಅದು.
ಹ್ಞೂ ಹ್ಞೂ
ಇದರಲ್ಲಿ ಕ್ವಾಂಟಿಟಿ ಎಷ್ಟು ಬೇಕಂತ ಸಿಗುತ್ತೆ ಅದರಲ್ಲಿ, ಅಂದರೆ ಒಂದೇ ಕಲರ್ಸ್ ಬರುತ್ತೆ.
ಓಕೆ. ಹಾಂ ಹಾಂ
ಇದು just three ninety five rupees ಇರುತ್ತೆ, three ninety five rupees.
three ninety five rupees. Okay.
ಯಾರಿಗೆ ಅದರಲ್ಲಿ ಆಫೀಸ್ನಲ್ಲಿ ಇದ್ದರೆ ಜಸ್ಟ್ ಕ್ವಾಂಟಿಟಿ ಸಿಗುತ್ತೆ ಅದು.
ಹ್ಞೂ ಓಕೆ. ಸೊ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಈ ಸ್ಯಾರಿ. ಯಾರಿಗಾದ್ರೂ ಚೆಸ್ ಇಷ್ಟ ಅಂದರೆ ಡೆಫಿನೆಟ್ ಆಗಿ ಈ ಸೀರೆನ ಬಂದು ಪರ್ಚೇಸ್ ಮಾಡ್ಕೋಬೋದು. ಬ್ಲೌಸ್ ಕೂಡ ಅಷ್ಟೇ ನೋಡಿ, ಚೆಸ್ಸಲ್ಲೇ ಬರುತ್ತೆ.
ಯೂನಿಫಾರ್ಮ್ ಬೇಕಾದರೆ ನೋಡಿ ಎಲ್ಲ ಒಂದೇ ಕಲರ್ಸ್ ಬರುತ್ತೆ, ಅದರಲ್ಲಿ ಕಲರ್ಸ್ ಬರೋಲ್ಲ.
ಇದರಲ್ಲಿ ಯೂನಿಫಾರ್ಮ್ ಬೇಕಂದ್ರೆ ಎಷ್ಟೇ ಇದೆ. ಹಾಂ
ಕ್ವಾಂಟಿಟಿ ಹಂಡ್ರೆಡ್ ಪೀಸ್, ಸಾವಿರ ಪೀಸ್ ಬೇಕಂತ ಸಿಗುತ್ತೆ ಅದರಲ್ಲಿ.
ಓಕೆ ಓಕೆ. ಸೊ ಯಾರಿಗಾರು ಈ ಸೀರೆ ಬೇಕಂದ್ರೆ ಫ್ರೆಂಡ್ಸ್ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಂಥರ ಡಿಫ್ರೆಂಟ್ ಆಗಿದೆ. ರೆಗ್ಯುಲರ್ ಸೀರೆ ಉಟ್ಟಿ ಬೋರ್ ಹೊಡೆದವ್ರಿಗೆ ಈ ಥರ ಸೀರೆಗಳನ್ನ ಟ್ರೈ ಮಾಡ್ಬೋದು. Nice sir.